ಹಳಿಸಾಗರ ಶ್ರೀಮಂತರದಲ್ಲಿರುವ ಮಡ್ನಾಳ ಮುಖ್ಯ ರಸ್ತೆಯಲ್ಲಿ ಬೇಸಿಗೆ ಕಾಲದಲ್ಲಿ ತಮ್ಮ ದನಕರಿಗಾಗಿ ಸುಮಾರು 20 ಟ್ರ್ಯಾಕ್ಟರ್ಗಳ ಹುಲ್ಲು, ಕಣಕ್ಕಿ, ತೊಗರಿ ಹೊಟ್ಟು ಹೀಗೆ ಬೇಸಿಗೆ ಕಾಲದಲ್ಲಿ ತಮ್ಮ ದನಕರುಗಳಿಗಾಗಿ ವರ್ಷಪೂರ್ತಿ ಬೇಕಾಗುವ ಆಹಾರವನ್ನು ಸಂಗ್ರಹಿಸಿಟ್ಟಿದ್ರು. ಅಲ್ಲಿನ ಇಟ್ಟಂಗಿ ಬಟ್ಟಿಯ ಕಿಡಿಯನ್ನ ಈ ಬಣವಿಗೆ ಬಿದ್ದು ಇಡೀ ಬಣವಿಯೇ ಸುಟ್ಟು ಕರಕಲಾಗಿದ್ದು, ರೈತನ ಹಸುವಿಗಾಗಿ ಕಾದಿಟ್ಟ ಬಣವಿಗೆ ಹಿಡಿಬಿದ್ದು ಹಸುಗಳಿಗೆ ನಾನೇನು ತಿನ್ನಿಸೋದು, ದನಕರು ಎತ್ತುಗಳು 20 ಇದ್ದು ಇದಕ್ಕೆ ವರ್ಷಪೂರ್ತಿ ನಾನೇನ್ ಮಾಡ್ಲಿ, ದುಡ್ಡು ಕೊಟ್ಟರು ಸಹ ಈಗ ಎಲ್ಲಿ ಸಿಗುತ್ತೆ, ಈಗಿನ ಪರಿಸ್ಥಿತಿಯಲ್ಲಿ ಕುಡಿಯಲಿಕ್ಕೆ ನೀರು ಸಿಗೋದೇ ದೊಡ್ಡ ವಿಪರ್ಯಾಸವಾಗಿದ್ದು ನನ್ನ ಗೋಳು ಕೇಳೋರು ಯಾರೂ ಇಲ್ಲ ಅಂತ ರೈತನು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇಟ್ಟಂಗಿ ಬಟ್ಟಿಯ ಮಾಲೀಕರ ವಿರುದ್ಧ ಕ್ರಮ ಕೈಗೊಂಡು ರೈತನ ಕಣ್ಣೀರು ಒರೆಸುವ ಕೆಲಸ ಅಧಿಕಾರಿಗಳು ಮಾಡಬೇಕು ಅಂತ ದೇವೇಂದ್ರಪ್ಪ ಭೀಮರಾಯ ಬಂದೊಡ್ಡಿ ಆಗ್ರಹಿಸಿದ್ದಾರೆ. ನಮ್ಮ ಹೊಲದ ಪಕ್ಕದಲ್ಲಿರುವ ಕಾನೂನು ಬಾಹಿರವಾಗಿ ಇಟ್ಟಿಗೆ ಬಟ್ಟಿ ನಡೀತಿದ್ದು ಯಾವುದೇ ಸರ್ಕಾರದ ಪರವಾನಗಿ ಇಲ್ಲದೆ ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಅನ್ನದೇ ಅಧಿಕಾರಿಗಳು ಬಡವನ ಸಿಟ್ಟು ದವಡೆಗೆ ಮೂಲ ಎನ್ನುವ ಹಾಗೆ ಹಲವು ಬಾರಿ ಜಿಲ್ಲಾಡಳಿತಕ್ಕೂ ಹಾಗೂ ತಾಲೂಕು ಆಡಳಿತಕ್ಕೂ ಪರಿಸರ ಇಲಾಖಾ ಅಧಿಕಾರಿಗಳಿಗೂ ಮನವಿ ಮಾಡಿ ಈ ಇಟ್ಟಿಗೆ ಬಟ್ಟಿಯಿಂದ ಸುತ್ತಮುತ್ತಲಿನ ರೈತರಿಗೆ ಅಲ್ಲಿಂದ ಹೊಗೆ ಹಾಗೂ ಧೂಳಿನಿಂದ ನಮ್ಮ ಬೆಳೆಗಳು ಹಾಳಾಗ್ತಿದೆ, ಕೂಡಲೇ ತೆರವುಗೊಳಿಸಿ ಸುತ್ತಮುತ್ತಲಿನ ರೈತರಿಗೆ ಹಾಗೂ ರಸ್ತೆ ಓಡಾಡ್ತಿರ್ತಕ್ಕಂಥ ಸಾರ್ವಜನಿಕರಿಗೂ ಕೂಡ ಅನುಕೂಲ ಮಾಡಿಕೊಡಿ, ಇಲ್ಲವಾದ್ರೆ ಉಪವಾಸ ಸತ್ಯಾಗ್ರಹವನ್ನ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಮಳಿಕೇರಿ, NKS.
ಇಟ್ಟಂಗಿ ಬಟ್ಟೆ ಹಾಕಿರಿ ವಾದ ಬೇರೆನೂ ಹಿಂಗೆ ಬಣಿಮ್ಯಾಗ ನೀರು ಹಾಕ್ಕೊಂಡು ಹತ್ತಿ ಲಾಸ್ ಆಯ್ತು ರೀ. ಈಗ ಏನದ ದೊಡ 30 ಗಾಡಿ ಒಟ್ಟು ಸಪ್ಪಿ ಒಟ್ಟು ಕವಳುಲ್ಲು ಎಲ್ಲ ಲಾಸ್ ಆಗ್ಯದ. ಇಟ್ಟಂಗಿ ಬಟ್ಟೆ ಮಾಡಿ ಎಲ್ಲ ಕಿಡಿ ಬಂದು ನಮ್ದು ಏನು ಬಡವ್ರು ಇರಮ್ಮ ಏನು ಎಲ್ಲಿಗೇನು ಹೋಮ.
ಈಗ ಅಧಿಕಾರಿಗಳಿಗೆ ಏನಾದ್ರು ನೀವು ಗಮನಕ್ಕೆ ತಂದಿರೇನಮ್ಮ?
ಏನ್ರಿ ತಂದೀವ್ರಿ, ಮತ್ತೆ ಒಂದು ವರ್ಷ ಆಯ್ತು ರೀ.
ಹ್ಞೂ. ಏನಂದ್ರಮ್ಮ ಅವರು?
ಏನಂದ್ರಿ ನಮ್ಗೆ ಹಿಂಗೆ ಮಾಡಿ ಉಣೋರಿಗೆ ಹಿಂಗೆ ಅಂದಿಸ್ತಾರೆ ನಮಗೆ.
ಯಾರು ಅಂಜಿಸ್ತಾರಮ್ಮ?
ಅವ್ರು ಇಟ್ಟಂಗಿ ಬಟ್ಟೆ ರೀ.
ಏನೇನು ಸೊಪ್ಪಿತ್ತ?
ಅಲ್ಲಿ ನೋಡ್ರಿ, ಶೇಂಗಿನ ಹೊಟ್ಟಿತ್ತು ರೀ, ಕಣ್ಕಿ ಸಪ್ಪಿ ಕಣ್ಕಿ ಇತ್ತು ರೀ, ತೊಗರಿ ಹೊಟ್ಟಿತ್ತು. ದೊಡ ಒಂದು 25 ಬಂಡಿ ಟ್ರಾಕ್ಟರ್ ಕವಳುಲ್ಲ ಓಟು ಕೂಡ 30 ಗಾಡಿ ಮ್ಯಾಲೆ ಆದ್ರಿ, ತೆಳಗಿಲ್ಲ. ಅವು ಇಲ್ಲೇ ನಮ್ಮ ಸಂಸಾರ ಇಲ್ಲೇ ಆದ್ರಿ. ಏನ್ರಿ ದನ ಒಂದು 15 ಆರು ನೋಡ್ರಿ, ಕಾಗರ ದನ ಎಲ್ಲಸು ಕೂಡಿ ಎತ್ತುಗಳು ಇನ್ನ ಹೊಲ್ದಾಗ ಅವ್ರ ಎತ್ತುಗಳು ಇನ್ನ ಅದು ಇಲ್ಲೇ ಅವ್ರ ಎತ್ತುಗಳನ್ನು. ಈಗ ಸರ್ಕಾರ ರೊಕ್ಕ ಕೊಟ್ರೆ ನಮ್ಗುಲ್ಲ ಏನು ಸಿಗಂಗಿಲ್ಲ ರೀ. ಈಗ ದನ ಕರಿಗೆ ಹಾಕೋದಕ್ಕೆ ಏನು ಮಾಡ್ಬೇಕು ನಾವು? ಕುಡಿಯೋಕೆ ನೀರು ಇಲ್ರಿ ಈ ವರ್ಷ.
ಎಲ್ಲ ಏನು ಕಾರಣಮ್ಮ?
ಏನು ಕಾರಣ ಅಂದ್ರೆ ಇಟ್ಟಂಗಿ ಬಟ್ಟೆ ಒಂದೇ ಕಾರಣ ರೀ, ಅವಂದೇ ಶಾಕಿ ಬಂದದ್ರಿ.
ಈಗೇನು ಅವ್ರು ಏನಾದ್ರು ಏನು ಪರಿಹಾರ ಏನು ಕೊಡ್ತೀವಿ ಅಂತ ಏನಾದ್ರು ಹೇಳಿದಾರ ಅವರು?
ಏನಿಲ್ರಿ.
ಯಾರಮ್ಮ ನಿಮ್ಗೆ?
ಅಯ್ಯೋ ನಡುಲವ್ರು ಯಾರು
ನಡ್ಲಾರ ಹಂಗೆ ರೀ ಯಪ್ಪ.
ತಮ್ಮ ಹೆಸರಮ್ಮ?
ಏನ್ರಿ, ನನ್ನ ಹೆಸ್ರು ಮಲ್ಲಮ್ಮ ರೀ.
ಊರು?
ಊರು ಹಳಿಸಗ್ರಿ.
ಸರ್? ಅವು ರಾತ್ರಿಯಾಗ ಯಾರು ಹಚ್ಚಾರೋ ಏನು ಸುದ್ದಿ ಗೊತ್ತಿಲ್ಲ. ಬಗಲಾಗ ಇಟ್ಟಂಗೆ ಬೆಟ್ಟ ಸರ್. ಯಾರಿಗೆ ಹೇಳ್ಬೇಕು ಯಾರಿಗೆ ಕೇಳಲ್ಲ. ಒಂದು ವರ್ಷ ಆಯ್ತು ಅರ್ಜಿ ಕೊಟ್ಟಿವಿ, ಯಾರು ಕ್ರಮ ತಗೊಳ್ರಿ ಅಧಿಕಾರಿಗಳು ಎಲ್ಲ ತಹಸೀಲ್ದಾರ್ ಸರ್ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ, ಪೊಲೀಸನ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿವಿ, ವಾಯು ಮಿಲಾಕ್ ಇಲ್ಲ ಕೊಟ್ಟಿವಿ ರೀ, ಮತ್ತು KB ಜನಲ್ ಕೊಟ್ಟಿವಿ ರೀ. ಒಬ್ಬರು ಕ್ರಮ ತಗೊಳ್ರಿ. ಮುನ್ಸಿಪಾಲ್ಟಿಯವ್ರಿಗೆ ಕೊಟ್ಟಿವಿ ಸರ್, ಒಬ್ಬರು ಕ್ರಮ ತಗೋವಲ್ರಿ. ರೈತರದ್ದು ಪರೇಶಾನಿ ಹೆಂಗೆ ರೀ? ಈಗ ದೊಡ್ಡ 30 ಗಾಡಿ ಕಣಿಕಿ ಒಟ್ಟು ಎಲ್ಲ ಸುಟ್ಟೋಗ್ಯದ ಸರ್. ಈಗ ನಾವು ಜೀವನ ಮಾಡೋದು ಹೆಂಗೆ ಸರ್? ಎಲ್ಲ ಜೀವನನೇ ಇಲ್ಲೇ ಅದು ನಮ್ಮ ಎತ್ತುಗಳು ಕಣಿಕಿ ಒಟ್ಟು. ಹಾಂ, ಎತ್ತುಗಳು ಕಟ್ಟಿದ್ವಿ, ಎತ್ತುಗಳು ಹಿಂಗ್ಯಾವ. ಈಗ ಜೀವನ ಮಾಡೋ ಮುಂದೆ ನೀರಿಲ್ಲ ಕುಡಿಯೋಕೆ ಸಿಗೋದು, ಮುಂದೆ ಪರೇಶಾನಿ ಇಲ್ಲ. ರೊಕ್ಕ ಕೊಟ್ರೆ ಸಿಗೋವಲ್ದು ಹುಲ್ಲು ಕಣಿಕಿ ಮೇವು ಒಟ್ಟು. ಯಾರಿಗೆ ಹೇಳ್ಬೇಕು? ಈ ಸರ್ಕಾರ ಕ್ರಮ ತಗೋತಾರ ಇಂಥವ್ರಿಗೆ ನಮ್ಗೆ ಗೊತ್ತಾಲಾರ್ದಂಗೆ ಆಗಿಬಿಟ್ಟದ, ಯಾವತ್ತು ತಿಳಿಯಾರ್ದಂಗೆ ಆಗಿಬಿಟ್ಟದ ಸರ್. ಸ್ಪಂದನೆ ಮಾಡವಲ್ರಿ ಸರ್, ಯಾರು ಸ್ಪಂದನೆ ಮಾಡವಲ್ರಿ. ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳ್ಬೇಕು? ದಾಖಲಾತಿ ಅವ್ರು ಒಂದು ವರ್ಷ ಆಯ್ತು ಸರ್, ಕೊಟ್ಟಿವಿ. ಕೊಟ್ರನ್ನ ನೋಡಮ್ ತಗೋ ಮಾಡಮ್ ತಗೋ ಅಂತಾರೆ ರೀ. ಯಾರು ಒಬ್ರನ ರೈತನು ಭಾಳ ಕೇಳವಲ್ರಿ ಸರ್ ನಮ್ದು. ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳಾರ್ದಂಗೆ ಆಗಿಬಿಟ್ಟ ಸರ್. ರೈತನ ಪರೇಶಾನಿ ಅಂತಂದ್ರೆ ಗೊತ್ತೇ ಇಲ್ಲ ಅದು ಅವ್ರಿಗೆ, ಅಧಿಕಾರಿಗಳಿಗೆ.
ಈ ಇಟ್ಟಂಗಿ ಬಟ್ಟಿ ಪರ್ಮಿಷನ್ ಆದಾನ ಇಲ್ರಿ?
ಇಲ್ರಿ, ಪರ್ಮಿಷನ್ ಇಲ್ಲ ಏನಿಲ್ಲದೆ ಯಾರು ಕೊಟ್ಟರು ಕೊಟ್ರು ಅಂತ ಹೇಳ್ತಾರೆ ಕೆಲವು ಮಂದಿ. ಯಾರೋ PDO ಅವರು ಅವ್ರ ಮೇಲೆ ಜೋರವರಿ ಮಾಡಿ ಇದು ಮಾಡಕತ್ತಾರ ಸರ್. ನಾವು ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳ್ಬೇಕು?
ಈ
ಎಲ್ಲ ದಾಖಲಾತಿ ಅವ್ರಿಗೆ ಕೊಟ್ಟಿವಿ. ಹೋದ್ರ ಸತ್ತಿಗೆ ಒತ್ತಿ ನೀರು ಬಂದು 15-20 ಕ್ವಿಂಟಲ್ ಹತ್ತಿ ಲಾಸ್ ಆಯ್ತು ಸರ್. ನಾವು ಯಾರಿಗೆ ಹೇಳ್ಬೇಕು? ಮತ್ತೆ ಹತ್ತಿ ಇದು ಬೆಂಕಿ ಬಗಲಾಗ ಇಟ್ಟಂಗ್ ಬಟ್ಟೆ ಅಂತರದಾಗ 60 ಫೀಟ್ ಅದ ಹತ್ತಿ ಮಾರಿವ್ರಿ ಒಂದು ಲಾರಿ ಹತ್ತಿ ಇದು ಬೆಂಕಿ ಸಲುವಾಗಿ. ದೌರ್ಜನ್ಯ ಮಾಡ್ತಾರೆ ಸರ್ ಬಂದ್ಗೇಸಿ ಇಟ್ಟಂಗ್ ಬಟ್ಟೆಯಾರ ಅವರು
ಯಾರು ಯಾರು ದೌರ್ಜನ್ಯ ಯಾರು ಮಾಡ್ತಾರೆ ರೀ?
ಬರ್ತಾರೆ, ಅವ್ರಿಗೆ ಇವ್ರಿಗೆ ಕರ್ಕೊಂಬಂದು ದೌರ್ಜನ್ಯ ಮಾಡ್ತಾರೆ ಸರ್. ಯಾರಿಗೆ ಹೇಳ್ಬೇಕು ನಮ್ಗೆ?
ಇಟ್ಟಂಗಿ ಬಟ್ಟಿ ಮಾಲಕ್ ರೀ?
ಹ್ಞೂ, ಇಟ್ಟಂಗ್ ಬಟ್ಟೆ ಮಾಲಕರು ಸಂಗಣ್ಣ ರೀ, ಸಂಗಣ್ಣ ರೀ.
ಅಡ್ರೆಸ್ ರೀ?
ಅಡ್ಡ ಹೆಸರು ಕುಂಬಾರ ಅಂತಾರೆ ರೀ, ಕುಂಬಾರ ರೀ, ಸಂಗಣ್ಣ ಸಂಗಣ್ಣ.
ಈಗ ಇದ್ರ ಬಗ್ಗೆ ಏನಾದರೂ ಅವರು ಪರಿಹಾರ ಕೊಡ್ತೀವಿ ಅಂತ ಏನಾದ್ರು ಅಂದಿದಾರ?
ಪರಿಹಾರ ಯಾರಿಗೆ? ನಮ್ಮ ಪರಿಹಾರ ಹೆಂಗೆ ರೀ? ಪರಿಹಾರ ಕೊಟ್ರೆ ರೊಕ್ಕ ಹುಲ್ಲು ಸಿಗಲ್ಲ, ಕಣಿಗೆ ಸಿಗಲ್ಲ ಸರ್. ಯಾರಿಗೆ ಹೇಳ್ಬೇಕು ನಾವು? ಇದ್ರ ಇದು ಸಿಗಲ್ಲ, ರೊಕ್ಕ ಕೊಟ್ರೆ ಸಿಗಲ್ಲಲ್ಲ, ನೀರು ಕುಡಿಯೋಕೆ ನೀರು ಸಿಗವಲ್ಲ. ಯಾರಿಗೆ ಹೇಳ್ಬೇಕು ಸರ್? ದುಃಖ ನಮ್ಮ ರೈತರು ಭಾಳ, ರೈತರು ಭಾಳದು ಕೇಳೋದೇ ಯಾರಿಲ್ಲ. ಬೆಲೆ ಆದಿಲ್ರಿ ಸರ್, ಒಳ್ಳೆ ವಾತಾವರಣ ಆದಿಲ್ರಿ, ಧೂಳು ಬರ್ತದ. ಸ್ವಲ್ಪ ನಿಮ್ಮ ಏನನ್ನ ಒಡಕ್ ಪತ್ರ ಸೊಡಕಾರಿ ಏನನ್ನ ಹೊಡಕಾರ ಮರ್ಯಾದೆ ಮಾಡ್ಕೆ ಅಂದ್ರೆ ಮಾಡ್ಕೊಕ್ ತಯಾರಿಲ್ಲ ಸರ್.
ಯಾರಿಗೆ ಹೇಳ್ಬೇಕು, ಯಾರಿಗಿಲ್ಲ ನಮ್ಮ ಗೋಳು ರೈತರದ್ದು. ಸಾಲ ಮಾಡಿ ಸಾಲ ಸೂಲ ಮಾಡಿ ಎಲ್ಲ ತಂದು ಹಾಕಿವ್ರಿ ಸರ್. ಎಲ್ಲ ಟ್ಯಾಕ್ಟ್ರ್ ಬಾಡಿಗೆ ಅದು ತಂದು ಕೇಸಿಂದ ಯಾರಿಗೆ ಹೇಳ್ಬೇಕು ಸರ್? ಲೇಬರ್ ಹಚ್ಚಿ ಕೇಸಿಂದ ತಂದು ಹಾಕಿವ್ರಿ ಸರ್. ಹಾಂ, ದೊಡ್ಡ ಈ 34 ಎಕರೆದ್ದು ಹುಲ್ಲು ಕಣಿಕಿ ಬಟ್ಟಿ ಎಲ್ಲ ರೊಕ್ಕ ಕೊಟ್ಟು ತಂದು ಲೇಬರ್ ಹಚ್ಚಿ ಬರ್ಸಿವ್ರಿ. ಅಲ್ಲಿ ಮನೆ ಆದ್ರೆ ಸರ್ ಹಿಂದೆ ಅಂತರ ಮನೆ ಅದ, ಮತ್ತು ಕಾಯಿಪಲ್ಲೆ ಹೆಚ್ಚಾರ ರೀ ಹಿಂದ್ಗಡೆ, ಕೌಳು ಹೆಚ್ಚಾರ ಮನೆ ಅದ ಸರ್. ಧೂಳು ಬರ್ತದೆ ಸರ್, ಹೋದ ಫಸಲು ಹಾಳಾಗ್ತದ ರೀ. ಅದ್ರ ಮ್ಯಾಲೆ ಧೂಳು ಬಂದು ಫಲ ಉದುರ್ತದೆ ಸರ್. ಅದು ಹೆಂಗ್ರಿ ಸರ್? ಯಾರಿಗೆ ಹೇಳ್ಬೇಕು, ಯಾರಿಗೆ ಕೇಳ್ಬೇಕು? ಅದೇನು ಸ್ಪಂದನೆ ಮಾಡೋಳ್ರಿ ಅಧಿಕಾರಿಗಳು. ನಾವು ಯಾರಿಗೆ ಕೇಳಾರ್ದಂಗೆ ಆಗ್ಬಿಟ್ಟದ ನಮ್ಗೆ. ನಮ್ಗೆ ಕೇಳೋರು ಯಾರಿಲ್ಲ ಗೋಳು.
ನಿಮ್ಮ ದನ ಕರುಗಳು ಎಷ್ಟು ಅದಾವೆ?
ದನ ಕರುಗಳು ಅವ್ರಿ, ಎತ್ತುಗಳು ಅವ, ಎಮ್ಮೆ ಅವ್ರಿ, ಆಕಳವ್ರಿ, ಒಂದು 15-20 ಅವ್ರಿಗೆ. ಅವಕ್ಕೆ ಏನು ಹಾಕ್ಬೇಕು ಗೊತ್ತಾಗ್ಲಾರ್ದಂಗೆ ಆಗ್ಯದ. ಸಂಸಾರನೇ ಇದ್ರಾಗೆ ಸರ್ವೆನಾಶ ಆಗಿಬಿಟ್ಟು.